Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ದೋಸೆ ಮಾಡ್ಕೊಳ್ಳೋಣ ಅಂತ ರಾತ್ರಿನೇ ಎಲ್ಲನೂ ರುಬ್ಬಿಟ್ಟಿದ್ದೆ, ಚೆನ್ನಾಗಿ ನೆನ್ಕೊಂಡಿತ್ತು. ಅಂದರೆ ನೀರು ಜಾಸ್ತಿ ಹಾಕಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಸ್ ಗಟ್ಟಿ ಆಗಿಬಿಟ್ಟಿತ್ತು. ಇನ್ನು ಬೆಳಿಗ್ಗೆ ಎದ್ದು ದೋಸೆ ಅದಕ್ಕೆ ಯಾ ಎಷ್ಟು ಬೇಕೋ ನೀರು ಅಷ್ಟು ನೋಡಿಕೊಂಡು ನೀರನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ರಾತ್ರಿ ಟೈಮಲ್ಲಿ ನಾನು ಉಪ್ಪೇನೂ ಹಾಕೋದಿಲ್ಲ, ಬೆಳಿಗ್ಗೆ ಎದ್ದು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ನ ಮಾಡಿ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇನ್ನು ದೋಸೆ ಮಾಡ್ತಾ ಇದ್ದೀವಿ ಅಂದಮೇಲೆ ಅದ್ರ ಜೊತೆ alugadde palya ಮತ್ತು ಕೆಂಪು ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಟೆಲ್ಗಳೆಲ್ಲ ತಿಂತಾ ಇರ್ತೀವಲ್ವ, ಅದಕ್ಕಿಂತ ಹೆಲ್ದಿ food ನಾವು ಮನೇಲೇ ಮಾಡ್ಕೊಂಡು ತಿಂದರೆ ಅಂದರೆ ಒಂದು ಎರಡು ಟೈಮ್ ತಿನ್ಬೋದು. ಮಕ್ಕಳು ಅಂದರೆ ಯಾವಾಗಾದರೂ ಕೇಳ್ತಿರ್ತಾರೆ, ಚಿಕ್ಕ ಮಕ್ಕಳಿದ್ರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಂತೂ ದೋಸೆ ಅಂದರೆ ಎಲ್ರಿಗೂ ಇಷ್ಟ, ನನ್ನ ಹಸ್ಬೆಂಡ್ಗೂ ತಿಂತಾರೆ, ನನ್ನ ಮಗನಿಗೂ ತುಂಬ ಇಷ್ಟ, ಮಗಳಿಗಂತೂ ತುಂಬಾ ಇಷ್ಟ. ಅದರಲ್ಲೂ alugadde palya ಅಂದರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಎಲ್ಲನೂ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಸ್ವಲ್ಪ ಡಿಸಿಪ್ಲಿನ್ ಅನ್ನೋದನ್ನ ಕಲ್ತಿದ್ದೀನಿ. ಅಂತಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ, ಎಲ್ಲನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಮಕ್ಕಳನ್ನಾಗಿರ್ಬೋದು, ಹಸ್ಬೆಂಡ್ನಾಗಿರ್ಬೋದು, ಮತ್ತು ಮಕ್ಕಳು ಲಂಚ್ ಬಾಕ್ಸ್ ಆಗಿರ್ಬೋದು, ನನಗೆ ನಾನು ಟೈಮ್ ಕೊಟ್ಕೊಳ್ಳೋದಾಗಿರ್ಬೋದು, ಯಾವುದೇ ಒಂದು ಟೆನ್ಷನ್ ಇಲ್ದೇ ಇಡೀ ದಿನಾನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದೀನಿ. ಒಂದು ಸ್ಟ್ರೆಸ್ ಫ್ರೀಯಾಗಿ ಕಳೀತಾ ಇದ್ದೀನಿ ಅಂತ ಅಂದರೆ ನಾನು ಬೆಳಗ್ಗೆ ಈ ಅಭ್ಯಾಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಒಂದು ಚೇಂಜಸ್ ಅನ್ನೋದಾಗಿದೆ, ಒಂದು ಸೋಂಬೇರಿತನ ಅನ್ನೋದು ಹೋಗಿದೆ, ಒಂದು ಲೇಜಿನೆಸ್ಸಿಂದ ಹೊರಬಂದು ಒಂದು ಕೆಲಸ ಮಾಡಬೇಕು, ಒಂದು ಬ್ಯುಸಿಯಾಗಿರಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ. ಅಂದರೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು, ಅಂದರೆ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬರ್ತಿರುತ್ತೆ ಅಲ್ವಾ, ಅನ್ನೆಸೆಸರಿಯಾಗಿ ಯೋಚನೆ ಮಾಡೋದು ಬದಲು ಆದಷ್ಟು ಕೆಲಸದಲ್ಲಿ ಬ್ಯುಸಿಯಾಗಿರೋಣ ಅನ್ನೋ ರೀತಿ ಯೋಚನೆ ಮಾಡೋ ರೀತಿ ಆಗಿದ್ದೀನಿ ಅಂತ ಅಂದರೆ ನಾನು ಬೆಳಗಿನ ಅಭ್ಯಾಸಗಳಿಂದನೇ ತುಂಬ ಚೇಂಜಸ್ ಆಗಿದೆ. ಕೆಲವು ಗುಡ್ ಹ್ಯಾಬಿಟ್ಸ್ಗಳು ನಮ್ಮ ಲೈಫಲ್ಲಿ ಒಂದು ಒಳ್ಳೆ ಚೇಂಜಸ್ನ ತಂದುಕೊಡುತ್ತೆ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ ಬೆಳಿಗ್ಗೆ ಬೇಗ ಎದ್ದು ಕೆಲಸನ ಮುಗಿಸೋದು. ನಾನು ತುಂಬಾ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಮಾರ್ನಿಂಗ್ ಟೈಮು ಎಷ್ಟು ಒಳ್ಳೆ ಬೆಸ್ಟು ಅಂದರೆ ಕೆಲಸ ಮಾಡಲಿಕ್ಕೆ. ಆವಾಗ ತಾನೇ ಮಲಗಿದ್ದು ಎದ್ದಿ ಎದ್ದಿರ್ತೀವಿ, ನಮ್ಮ ಬಾಡಿ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ, ಯಾವುದೇ ಒಂದು ಸ್ಟ್ರೆಸ್ ಅನ್ನೋದಿರೋದಿಲ್ಲ, ತುಂಬಾ ರೆಸ್ಟು ಸಿಕ್ಕಿರುತ್ತೆ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವಿ. ಬೆಳಿಗ್ಗೆ ಟೈಮಿಗೆ ಎದ್ದು ನಾವು ಆದಷ್ಟು ಮನೆ ಕೆಲಸನ ಮಾಡ್ಕೊಬಿಟ್ರೆ ನಮ್ಗೆ ಬೆಳಗ್ಗೆಯಿಂದ ಸಂಜೆ ತನಕ ಅಷ್ಟು ಒಂಥರ ಟೆನ್ಷನ್ ಅನ್ನೋದಿರೋದಿಲ್ಲ. ನಾವು ಯಾವಾಗ ಮನೆ ಕೆಲಸ ಆಗಿಲ್ಲ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂದಾಗಲೇ ನಮಗೊಂಥರ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗುತ್ತೆ, ಟೆನ್ಷನ್ ಅನ್ನೋದು ಇದ್ದೇ ಇರುತ್ತೆ. ಮತ್ತು ಬೇಗ ಬೇಗ ಕೆಲಸ ಮಾಡಬೇಕು ಅನ್ನೋ ಅರ್ಜೆಂಟಲ್ಲಿ ನಾವು ಕೆಲಸನ ಮಾಡ್ತಿರ್ತೀವಿ. ಫಸ್ಟ್ ಒನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸನ ಮಾಡ್ಕೊಳ್ಳೋದು. ಅಂತಂದರೆ ಇವಾಗ ನಾವು ಹೌಸ್ ವೈಫು ಮನೇಲೇ ಇರ್ತೀವಿ, ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ ಅಂತ ಅಂದಾಗ ನಮಗೊಂದು ಕೆಟ್ಟ ಹ್ಯಾಬಿಟ್ ಇದೆ, ಅಯ್ಯೋ ಆಮೇಲೆ ಮಾಡ್ಕೊಳ್ಳೋಣ, ಬೆಳಗ್ಗಿಂದ ಸಂಜೆವರೆಗೂ ಮನೇಲೇ ಇರ್ತೀನಲ್ವ, ಇನ್ನೂ ಟೈಮ್ ಇದೆ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅನ್ನೋ ರೀತಿ ಯೋಚನೆನ ಮಾಡ್ತೀವಿ. ಬೆಳಿಗ್ಗೆನೇ ಮಾಡಿಬಿಟ್ರೆ ಕೆಲಸನ ನಮ್ಗೆ ಅಷ್ಟು ಒಂದು ಟೆನ್ಷನ್ ಅನ್ನೋದಿರೋದಿಲ್ಲ.
ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡ್ರೆ ಬೆಳಿಗ್ಗೆ ಕೆಲಸನ ಸಂಜೆ ಮಾಡ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ನೆಕ್ಸ್ಟು ಏನು ಅಂತ ಅಂದರೆ ಎದ್ದಿದ ತಕ್ಷಣ ಮುಖನ ತೊಳ್ಕೊಳ್ಳೋದು ಎಷ್ಟು ಒಳ್ಳೆ ಹ್ಯಾಬಿಟ್ ಅಂತ ಅಂದರೆ ಇದು. ನಾವು ಎದ್ದಿದ ತಕ್ಷಣ ಮುಖನ ತೊಳ್ಕೊಂಡ್ರೆ ನಿನ್ನೆ ಏನೇ ಬೇಜಾರಿದ್ರು ಕೂಡ, ನೆನ್ನೆದೇನೇ ಒಂದು ಗಲಾಟೆ ಆಗಿರ್ಬೋದು, ಚಿಕ್ಕ ಪುಟ್ಟ ಜಗಳಗಳಾಗ್ತಿರುತ್ತೆ ಅಲ್ವಾ ಮನೇಲಿ, ಆದರೂ ಬೇಜಾರಿರ್ಬೋದು, ಏನೇ ಒಂದು ನೆಗೆಟಿವ್ ಥಾಟ್ಸ್ ಇರ್ಬೋದು, ಎಲ್ಲ ತೆಗೆದಾಕಿ ನಾವು ಇವತ್ತಿಂದ ಹೊಸ ದಿನಾನ ಸ್ಟಾರ್ಟ್ ಮಾಡ್ತಾ ಇರ್ತೀವಿ, ಒಂದು ಫ್ರೆಶ್ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿ ಫೀಲ್ನ ಕೊಡುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಬೆಳಿಗ್ಗೆ ಎದ್ದ ತಕ್ಷಣ ಮುಖನ ತೊಳ್ಕೊಳ್ಳೋದು ಒಂದು ಒಳ್ಳೆ ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ನಮಗೆ ನಿದ್ದೆ ಬರೋರು ಆಗಿದ್ದರೆ ಅದೆಲ್ಲ ಹೋಗ್ಬಿಡುತ್ತೆ, ನಿದ್ದೆ ಮಾಡಬೇಕು ಪುನಃ ಅಂತ ಅನ್ಸೋದಿಲ್ಲ, ಏನೋ ಒಂಥರ ಫ್ರೆಶ್ ಮೂಡ್ ಅನಿಸುತ್ತೆ. ಫಸ್ಟು ಎದ್ದಿದ ತಕ್ಷಣ ಮುಖನ ತೊಳ್ಕೊಳ್ಳೋದು ತುಂಬ ಒಳ್ಳೆ ಗುಣ. ನಾನು ಎದ್ದಿದ ತಕ್ಷಣ ಮುಖನ ತೊಳ್ಕೊಂಡು ಕೂದಲನ್ನೆಲ್ಲ ನೀಟಾಗಿ ಬಾಚ್ಕೊಂಡು ಒಂದು ಕ್ಲಿಪ್ಪೆಲ್ಲ ಹಾಕೋಬಿಡ್ತೀನಿ. ನೆಕ್ಸ್ಟು ಏನು ಅಂತ ಅಂದರೆ ಮನೆ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಳ್ಳೋದು. ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ಮನೇನ ನೀಟಾಗಿ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಒಂದು ನೆನ್ನೆ ಕಸ ಅದೆಲ್ಲ ಇತ್ಕೊಂಡೆ ಅಡುಗೆ ಮಾಡೋಕೆ ಹೋದರೆ ಒಂಥರ ಚೆನ್ನಾಗಿರಲ್ಲ ಅಲ್ವಾ, ಒಂಥರ ಬೇಜಾರು ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಎದ್ದ ತಕ್ಷಣ ಮನೆ ಕಸ ಎಲ್ಲ ಗುಡಿಸೋದು ಒಂದು ಒಳ್ಳೆ ಹ್ಯಾಬಿಟ್ಟು. ಅಂತಂದರೆ ಬೆಳಿಗ್ಗೆನೇ ಆಲ್ಮೋಸ್ಟ್ ಕೆಲಸನೇ ಮುಗ್ದೋಗ್ಬಿಟ್ಟಿರುತ್ತೆ, ಮನೆ ಕ್ಲೀನೆಲ್ಲ ಆಗಿಬಿಟ್ಟಿರುತ್ತೆ. ನೆಕ್ಸ್ಟು ನಮ್ಗೆ ಅಷ್ಟು ಅದು ಮಾಡಬೇಕು ಇದು ಮಾಡಬೇಕು ಅಂತ ಇರೋದಿಲ್ಲ. ಬೆಳಿಗ್ಗೆ ಎದ್ದು ಕಸನ ಗುಡಿಸ್ಕೊಬಿಡ್ತೀನಿ ನಾನು. ಇನ್ನು ಒಳಗೆಲ್ಲ ಗುಡಿಸಿ ನೀಟಾಗಿ, ಇನ್ನು ಹೊರ್ಗಡೆನೂ ಅಷ್ಟೇ ಕಸ ಎಲ್ಲ ಗುಡಿಸ್ಬಿಟ್ಟು ಅಂದರೆ ಒರೆಸ್ಕೊಂಡು ನೀರು ಹಾಕಿ ಒರೆಸ್ಕೊಂಡು ಆಮೇಲೆ ರಂಗೋಲಿನ ಬಿಟ್ಕೋತೀನಿ. ಏ ಇವೆಲ್ಲ ಎಷ್ಟು ಒಂಥರ ಪಾಸಿಟಿವ್ ವೈಬ್ ಕೊಡುತ್ತೆ ಮನೆಗೆ ಅಂತ ಅಂದರೆ, ಇವಾಗ ಮನೇಲಿ ಒಂದು ಹೌಸ್ ವೈಫ್ ಆಗಿದ್ದೀವಿ, ಒಂದು ಗೃಹಿಣಿ ಆಗಿದ್ದೀವಿ ಅಂದರೆ ಇದೆಲ್ಲ ನಮ್ಗೆ ಎಷ್ಟು ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಅಂದರೆ ಮನೆ ಒಂಥರ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ನಾವು ಹೊರ್ಗಡೆಯಿಂದ ನೋಡಿದ ತಕ್ಷಣ ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿದ್ರಂತೂ ಹೊರ್ಗಡೆಯಿಂದನೇ ಯಾರಾದರೂ ಬರ್ತಿದ್ದಾರೆ ಅಂದರೆ ಎಷ್ಟು ಒಂಥರ ಒಳ್ಳೆ ಫೀಲ್ ಆಗುತ್ತೆ ಅಂತ ಅಂದರೆ, ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತ ಅಂದರೆ ಇದೆಲ್ಲ ಒಂದು ಒಳ್ಳೆ ಹ್ಯಾಬಿಟ್ಟು. ಈ ರೀತಿಯ ಬೆಳಗಿನ ಅಭ್ಯಾಸಗಳಿಂದ ಎಷ್ಟು ಒಂದು ಡಿಸಿಪ್ಲಿನ್ ಅನ್ನೋದು ಬರುತ್ತೆ, ಎಷ್ಟು ಒಂದು ಲೈಫಲ್ಲಿ ಚೇಂಜ್ ಆಗುತ್ತೆ. ಅದರಲ್ಲೂ ಮಾರ್ನಿಂಗ್ ಟೈಮೇ ಈ ಕೆಲಸನ ಮುಗಿಸ್ಕೊಳ್ಳೋದ್ರಿಂದ ಕೆಲಸ ಕೂಡ ಬೇಗ ಆಗುತ್ತೆ. ಮತ್ತು ನಾವು ಬ್ಯುಸಿ ಆಗಿರ್ಬೋದು, ನಾವು ಮನೇಲಿದ್ದರೂ ಕೂಡ ನಾವು ಬ್ಯುಸಿ ಆಗಿರ್ಬೋದು ಅನ್ನೋ ರೀತಿ ಫೀಲಿಂಗ್ ಫೀಲಿಂಗ್ನ ಕೊಡುತ್ತೆ. ಈ ರೀತಿ ನನ್ನ ಅಭ್ಯಾಸಗಳಿಂದ, ನಾನು ಬೆಳಗ್ಗೆ ಟೈಮ್ ಸ್ಟಾರ್ಟ್ ಮಾಡಿಕೊಂಡ ಅಭ್ಯಾಸಗಳಿಂದ ನಿಜವಾಗ್ಲೂ ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ನಾನು ಕೂಡ ಒಂದು ಹ್ಯಾಪಿಯಾಗಿ ಒಂದು ಟೆನ್ಷನ್ ಇಲ್ದೇ ದಿನಾನ ಕಳೀತಾ ಇದ್ದೀನಿ. ಇನ್ನು alugadde palya ನ ಎಲ್ಲರೂ ಹೇಗೆ ಮಾಡ್ಕೋತಾರೆ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಅಲ್ವಾ, ಆಲೂಗೆಡ್ಡೆ ಬೇಯಿಸ್ಕೊಂಡು ಅದ್ರ ಜೊತೆ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಕೆಂಪು ಚಟ್ನಿ ಅಂತ ಅಂದರೆ ನನಗಂತೂ ತುಂಬಾ ಇಷ್ಟ. ಅಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿನ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ನೆನೆಸ್ಕೊಂಡಿದ್ದೀನಿ. ಅಂದರೆ ನೆನೆಸ್ಕೊಳ್ಳೋದೇಕೆ ಅಂದರೆ ಅದು ಸಾಫ್ಟಾಗಿ ಬರಲಿ, ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಆಗಲಿ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದ್ರ ಕಾಂಬಿನೇಷನು masala dosa, alugadde palya, ಕೆಂಪು ಚಟ್ನಿ, ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರಂತೂ ತುಂಬಾ ಟೇಸ್ಟಿಯಾಗಿತ್ತು. ನೆಕ್ಸ್ಟು ಏನು ಅಂತ ಅಂದರೆ ನಾನು ಈ ರೀತಿ ಬರೆಯೋದಕ್ಕೆ ಒಂದು ಸಿಕ್ಸ್ ಮಂತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇವತ್ತು ನಾವು ಇದ್ದೀವಿ ಅಂತ ಅಂದರೆ ದೇವ್ರಿಗೊಂದು ಥ್ಯಾಂಕ್ಫುಲ್ ಆಗಿರಬೇಕು, ಒಂದು ಗ್ರೇಟ್ಫುಲ್ ಆಗಿರಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಡೈಲಿ ಬರಿತೀನಿ. ನಾನು ಹೆಂಗಿದ್ರು ಬೇಗ ಎದ್ದೇಳ್ತೀನಲ್ಲ, ಬರಿತೀನಿ. ತುಂಬಾ ಹೆಲ್ಪ್ ಆಗಿದೆ. ಅಂದರೆ ಏನೋ ಒಂಥರ ಪಾಸಿಟಿವ್ ಚೇಂಜಸ್ ಅನ್ನೋದು ಆಗುತ್ತೆ.
ನಾನು ಫಸ್ಟು ಬರೆಯೋದೇ ಇವತ್ತು ನಾನು ಖುಷಿಯಾಗಿದ್ದೀನಿ, ಇವತ್ತು ನಾನು ಆರೋಗ್ಯವಾಗಿದ್ದೀನಿ, ನನ್ನ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಫಸ್ಟು ನಾನು ಆರೋಗ್ಯದ ಬಗ್ಗೆನೇ ಬರೆಯೋದು. ಅಂದರೆ ನಮ್ಮ ಮೇಯ್ನು ಏನೇ ಇದ್ದರೂ ಕೂಡ ನಮ್ಮ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಅದು ಏನಕ್ಕೂ ಯೂಸ್ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಆದಷ್ಟು ನಾನು ಹ್ಯಾಪಿಯಾಗಿದ್ದೀನಿ ಅಂತಲೇ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಈ ರೀತಿಯ ನನ್ನ ಬೆಳಗಿನ ಅಭ್ಯಾಸಗಳಿಂದ ಎಷ್ಟು ಒಂದು ಚೇಂಜಸ್ ಆಗಿದೆ ಅಂದರೆ ನಿಜವಾಗ್ಲೂ ಸ್ವಲ್ಪ ಡಿಸಿಪ್ಲಿನ್ ಆಗಿರೋದನ್ನು ಕಲ್ತಿದ್ದೀನಿ. ತುಂಬ ಚೆನ್ನಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.